Sir, ಇಲ್ಲಿವರೆಗೂ ನಿಮ್ಮ ಶಾಲಾ ಕಾಲೇಜನ್ನು ಹೇಳಿದ್ರಿ. ಈಗ ನಿಮ್ಮ ಉದ್ಯೋಗ ಮತ್ತು ನಿಮ್ಮ ವೈವಾಹಿಕ ಜೀವನದ ಬಗ್ಗೆ ಕೆಲವೊಂದು ಏನಾದ್ರು ನೆನಪಿರುವಂತಹದ್ದು ನಮ್ಮ ವೀಕ್ಷಕರಿಗೆ ತಿಳಿಸುವಂತಹದ್ದು ಏನಾದ್ರು ಇದ್ದರೆ ದಯವಿಟ್ಟು ತಿಳಿಸಿ ಸರ್.
ನಮಸ್ಕಾರ ವೀಕ್ಷಕರೇ. ಬನವಾಸ್ ಕಾಲೇಜ್ ಅಂತ ಆಗ್ಲೇ ಸ್ವಲ್ಪ ನೀವು ಹೇಳ್ದಂಗೆ ಸ್ವಲ್ಪ ಚಟುವಟಿಕೆ ನಟ್ಕಟ್ ಕಾಲೇಜ್ ಅಂತಿದ್ರು ಅದನ್ನ, ಅಂದ್ರೆ ಮಿಸ್ಚಿವಸ್ ಸ್ಟೂಡೆಂಟ್ಸ್ ಕಾಲೇಜ್. ಅದೇ ಅಷ್ಟೇ ಬುದ್ಧಿವಂತರಿದ್ರು. ನಮ್ಮಲ್ಲಿ ಕೊಠಾರಿ ಅಂತಿದ್ರು. ಈಗಲೂ ಕೆ ಆರ್ ಸರ್ಕಲ್ ಅಲ್ಲಿ ಕೊಠಾರಿ ಎಲೆಕ್ಟ್ರಿಕಲ್ಸ್ ಅಂಡ್ ಜನರಲ್ಸ್ ಅಂತ ಒಂದು ಅಂಗಡಿ ಇದೆ. ಅವರು ಮಗ ಅವತ್ತಿಗೆ ಅವರಪ್ಪ ಮುದುಕ, ಅವರು ಒಂದು ಮೂವತ್ತೈದು ನಲವತ್ತು ವರ್ಷ, ಅವ್ರು ನಮಗೊಬ್ರು ಮೇಸ್ಟ್ರು. ಕಾಸ್ಟ್ ಅಕೌಂಟ್ಸ್ ತಗೊಳ್ಳೋರು, ಕಾಸ್ಟಿಂಗ್ ಅಥವಾ ಕಾಸ್ಟ್ ಅಕೌಂಟ್ಸ್, ಈ ಕಾಸ್ಟಿಂಗ್ ಅಂತೀರ, ಅದೊಂದು ಪೇಪರು ಬಿ ಕಾಮ್ ಅಲ್ಲಿ.
ಹಾಂ ಸರ್, ಓಕೆ,
ಅವರು ನಮ್ಗೊಂದು ಅದೇ ಜೋಕ್ ಅದು. ಅಲ್ಲಿ ನಮ್ಮಲ್ಲಿ ಒಬ್ಬ ಸೀನಿಯರ್ ಮನುಷ್ಯ ಇದ್ದ, ನಮ್ಗೆ ಇಡೀ ಶೇಷಾದ್ರಿ ಅಂದ್ಬಿಟ್ಟು ಅಗ್ರಹಾರದಿಂದ ಬರ್ತಿದ್ರು. ನಮ್ಮಲ್ಲಿರೋರೆಲ್ಲ ಅವರೇ ದೊಡ್ಡ. ಅವ್ರ ಮದ್ವೆ ಮದ್ವೆ ಫಿಕ್ಸ್ ಆಯ್ತು. ನಾವು ಇನ್ನೂ ಫೈನಲ್ ಇಯರ್ ಬಿ ಕಾಮ್ ಮದ್ವೆ ಎಕ್ಸಾಮ್ ಮುಂಚೆನೆ ಮಾರ್ಚ್ ಫೆಬ್ರವರಿ ಹೋಗಿ ಬಂದ್ರು. ಅವ್ರಿಗೆ ಒಂದು ಇದು ಬೋರ್ಡ್ ಮೇಲೆ ಬರೆದ್ರು ಶುಭ ಹಾರೈಸಕ್ಕೆ. ಅವ್ನ ಮದ್ವೆ ಮದ್ವೆಗೆ ನಾವು ಯಾರು ಹೋಗಿಲ್ಲ ಹುಡುಗರು, ಬಟ್ ಅವ್ನ ಮದ್ವೆ ಗಂಟು ಗೊತ್ತಾಗಿ ಮೇಸ್ಟ್ರು ಬೋರ್ಡ್ ಮೇಲೆ ಬರೆದ್ರು. ಹೀಗಿತ್ತು ಅದು, ದಯವಿಟ್ಟು ನೋಡಿ, ಹೀಗಿತ್ತು. ಆ ಹುಡುಗನ ಕುರಿತು, ಆ ಸ್ಟೂಡೆಂಟ್ನ ಮದ್ವೆ. Jump with joy this year, jump with joy this year, bump with boy next year. ನೋಡಿ ಹೆಂಗಿದೆ, jump with joy this year, bump with boy, bump with boy next year. ಅಂದ್ರೆ ನೀನು ಈ ವರ್ಷ ಮದುವೆ ಆಗಿದೆಯಾ, ಮುಂದಿನ ವರ್ಷಕ್ಕೆ ನೀನು ಒಂದು ಗಂಡು ಮಗುವಿನ ತಂದೆ ಆಗುವಂತ. ಆ ಕೊಠಾರಿ ಅನ್ನೋರಿಗೆ ಬುದ್ಧಿವಂತಿಕೆ ಅವೆಲ್ಲ. ಆ ಕಾಸ್ಟ್ ಅಕೌಂಟ್ಸ್ ಮೇಸ್ಟ್ರು ದೊಡ್ಡದಾಗಿ ಈ ತುದಿನ ಆತರು ಬರಡ್ ಬರ್ದ್ರು, this is the hearty congratulations from my side to you ಅಂತಂದ್ರು. ನನ್ನ ಕಡೆಯಿಂದ ನಿನಗೆ ವೈವಾಹಿಕ ಜೀವನದ ಅಭಿನಂದನೆ. ನೋಡು, ಅಲ್ಲೂ ಗೌರವ ಇತ್ತು. ಎಷ್ಟು ಚೆನ್ನಾಗಿದೆ, jump with joy this year, bump with boy next year. ಎಷ್ಟು ಖುಷಿ ಕೊಡುತ್ತೆ. ಅವತ್ತಿನ ಕಾಲದಲ್ಲಿ ಬಹಳ ಮಾನ ಮರ್ಯಾದೆ ಗೌರವ ಘನತೆ, ಆಮೇಲೆ ಗುರು ಹಿರಿಯರ ಬಗ್ಗೆ ಅಪಾರ. ನಾನು ಈಗಲೂ ನಿಮಗೆ ಇದೊಂದು ಸಂದೇಶ ಇದ್ರ ಮೂಲಕ ಹೇಳ್ತೀನಿ, ದಯವಿಟ್ಟು ತಂದೆ ತಾಯಿಯೇ ನಿಜವಾದ ಜೀವಂತ ದೇವರುಗಳು. ಅದ್ ಆಮೇಲೆ ದೇವಾಲಯದಲ್ಲೂ ಶಿಲ್ಪಿ ಕೆತ್ತಿದ್ದು, ಕ್ಯಾಲೆಂಡರ್ ಪ್ರಿಂಟ್ ಆಗಿದ್ದು ನಂತರ ತಂದೆ ತಾಯಿಯೇ ಮೊಟ್ಟ ಮೊದಲ ಗುರು. ಅದಾದ್ಮೇಲೆ ಅದಕ್ಕೆ ನಮ್ಮಲ್ಲಿ ನಮ್ಮ ನಮ್ಮ ಭವ್ಯ ಪರಂಪರೆ, ಭವಿತವ್ಯ ಪರಂಪರೆ ಸನಾತನ ಧರ್ಮ ಭಾರತ ದೇಶಕ್ಕೆ ಇದೊಂದು ಸಾಕ್ಷಿ. ಮಾತೃದೇವೋಭವ, ಪಿತೃದೇವೋಭವ, ಅದ ಮೂರನೇದೇ ಆಚಾರ್ಯ ದೇವೋಭವ. ಆಚಾರ್ಯ ದೇವೋಭವ ಅಂದ್ರೆ ಗುರು. ಆಮೇಲೆ ಅತಿಥಿ ದೇವೋಭವ, ಅತಿಥಿಯನ್ನು ನೋಯಿಸಬಾರ್ದು. ಇವಿಷ್ಟು ಯಾಕೆ ಹೇಳ್ತೀನಿ ಅಂದ್ರೆ ನಮ್ಮ ಗುರುಗಳನ್ನ ಈಗಲೂ ನಾವು ಬಹಳ ಗೌರವಿಸ್ತೀವಿ. ನೀವು ಅಷ್ಟೇ ಮಕ್ಕಳಿಗೆ ಈಗ್ಲಿಂದಲೇ L K G pre K ಜಿಯಿಂದನೇ ಕಲಿಸಿ ಮಾತೃದೇವೋಭವ ಪಿತೃದೇವೋಭವ ಆಚಾರ್ಯ ದೇವರು ಅಂದ್ರೆ ಈ ಮೂರೇ, ಅವ್ರಿಗೋಸ್ಕರ ನಾವು. ಹಾಗಾಗಿ ಗುರುಗಳಿಗೆ ನಾವು ಬಹಳ ಗೌರವ ಕೊಡ್ತಿದ್ವು, ಚಪ್ಪಾಳೆ ಹೊಡೆದ್ವು. ಹಂಗಾಗಿ ಅಂತಿಮವಾಗಿ ವಾರ್ಷಿಕೋತ್ಸವ ಮುಗೀತು. ಅಲ್ಲಿ ಒಂದು ದೊಡ್ಡ ಗಲಾಟೆ ಆಯ್ತು, ಅದು ಹೇಳಲೇಬೇಕು. ಬನ್ಮಯ್ಯ ಕಾಲೇಜಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ, ನಾನು eighth C ninth C tenth C ಎಲ್ಲ ಬಂದ, ಪಿ ಯು ಸಿನಲ್ಲಿ ನನಗೆ ಬಿ ಸೆಕ್ಷನ್ ಸಿಕ್ತು.
ಹೇಳಿ ಸರ್.
ನನಗೆ ಸಿ ಅಂದ್ರೆ ಬಹಳ ಮೊದಲಿಂದ ಇಷ್ಟ.
ಹಾ ಹಾ ಹಾ
ಇನ್ನೊಂದು ಕಾರಣ, ಬಿ ಸೆಕ್ಷನ್ ಅಲ್ಲಿ ಕಂಬೈನ್ಡ್ ಗರ್ಲ್ಸ್ ಅಂಡ್ ಬಾಯ್ಸ್.
ಹಾ
ಬನಮಯ್ಯ ಅವಾಗ ಪ್ರಿನ್ಸಿಪಾಲ್ ಪಿ ಯು ಸಿ ಬನಮಯ್ಯ, ಸಾಕ್ಷಾತ್ ಬಿ ವಿ ಬನ, ಜ್ಞಾಪಕ ಇರಲಿ, ಡಿ ಬನಮಯ್ಯ, ಧರ್ಮಪ್ರಕಾಶ ಬನಮಯ್ಯ ಅದರ ಸಂಸ್ಥಾಪಕರು ಮಹಾರಾಜರಿಂದ ಬರೀ ನೂರ ಒಂದು ರೂಪಾಯಿಗೆ ಆ ಬಿಲ್ಡಿಂಗ್ ತಗೊಂಡಿದ್ದು.
ಓಕೆ.
ನಿಮ್ಗೆ ಗೊತ್ತಿರಲಿ, ಅದು ಅದು ಮೋತಿಖಾನೆ ಬಿಲ್ಡಿಂಗ್. ಅದು ಅದು ಒಂದು ಸ್ಟೋರ್, ಅರಮನೆಯ ಸ್ಟೋರ್ ಅದು. ಮೋತಿಖಾನೆ ಯಜ್ಞ ಇದ್ದಂಗಿದ್ಯಾ ಅಂತ ರೇಕ್ಸವ್ರು ಯಾಕೆ ನೋಡಿ, ಇದು ಜೋಕೆ ಇಷ್ಟಿಷ್ಟು ದಪ್ಪ ಇರ್ತಿದ್ವು, ಪುಕ್ಸಟ್ಟೆ ಮೂಳ ಮೂಟೆಗಳಗಟ್ಟಲೆ ದವಸ ಧಾನ್ಯ ಅಲ್ಲಿ ತುಂಬಿಸಿದ್ರು. ತಿಂದು ತಿಂದು ಅಲ್ಲಿ ಹೆಗ್ಗಣಗಳು ಇಷ್ಟು ನಮ್ಮಷ್ಟಪ್ಪ. ಹಂಗಾಗಿ ಮೋತಿಖಾನೆ ಯಾರು ದಪ್ಪಗಿದ್ರೆ ಯಾರು ಸುಮ್ಮನೆ ದಂಡ ಪಿಂಡಿಗೆ ಅದು ಮೋತಿಖಾನೆ ಯಜ್ಞ ಇದ್ದಂಗಿದೆಯಲ್ಲೋ ಅನ್ನೋರು.
ಹಾ ಹಾ
ನಿಮ್ಗೆ ಗೊತ್ತಿಲ್ಲ ಇದು, ನಿಮ್ ತಂದೆಯವರ ಕಾಲದ್ದು.
ಓಕೆ ಓಕೆ
ಅವ್ರಿಗೆ ರೇಕ್ಸ್ ಅವ್ರು ಮೋತಿಖಾನೆ ಯಜ್ಞ. ಸೊ ಮೋತಿಖಾನೆ ಬಿಲ್ಡಿಂಗ್ ಅವೆಲ್ಲ ನೂರ ಒಂದು ರೂಪಾಯಿಗೆ ತಗೊಂಡಿದ್ದು ಶಾಲೆ ಮಾಡಕ್ಕೆ.
ಹ್ಮ್ ಹ್ಮ್
ಇದು mysuru ಮಹಾರಾಜರ ಕೊಡುಗೆ ಮತ್ತು ಅವರ ಧಾರಾಳತನ. ನೂರೊಂದು ರೂಪಾಯಿ ಕೊಟ್ಟರು, ಹಂಗೆ ತಗೋಬಾರ್ದು ಅಂತ ಅದನ್ನು ದೇವಸ್ಥಾನಕ್ಕೆ ಕೊಟ್ಟರು. ಅಲ್ಲಿ ಜಯನಗರ ದೇವಸ್ಥಾನ ಈಗಲೂ ಇದೆ ಅಂದಿನ ಹೈಸ್ಕೂಲಲ್ಲಿ. ಸೊ ಹಂಗಾಗಿ ಆ ಬನಮಯ್ಯಾಸ್ ಕಾಲೇಜಲ್ಲಿ ಧರ್ಮಪ್ರಕಾಶ ಬನುಮಯ್ಯ, ಅದೇ ಡಿ ಬನುಮಯ್ಯ, ಅವರ ಮಗ ಡಿ ವಿಶ್ವಂಬರಯ್ಯ, ಬಿ ವಿಶ್ವಂಬರಯ್ಯ, ಜ್ಞಾಪಕ ಇರಲಿ. ಧರ್ಮಪ್ರಕಾಶ ಬನುಮಯ್ಯನವರ ಮಗ ಬಿ ವಿಶ್ವಂಬರಯ್ಯ, ಬಿ ವಿಶ್ವಂಬರಯ್ಯನವರ ಮಗ ಪುನಃ ಬನುಮಯ್ಯ. ಅಂದ್ರೆ ಬನುಮಯ್ಯನ ಮಗನ ಮಗ ಮೊಮ್ಮಗನಿಗೂ ಬಿ ವಿ, ಅದಕ್ಕೆ B V Banumayya. B V ಬನುಮಯ್ಯನವರು ನಾನು ಓದುವಾಗ principal B V Banumayya.
ಹ್ಮ್ Okay
D ಬನುಮಯ್ಯನ ಮಗ ವಿಶ್ವಂಬರಯ್ಯನ ಮಗ ಬನುಮಯ್ಯ, ಅಂದ್ರೆ ಡಿ ಬನುಮಯ್ಯನವರ ಮಗನ ಮಗ ಮೊಮ್ಮಗ. ಅವ್ರಿಗೆ ನಾನು ಕಂಪ್ಲೇಂಟ್ ಏನ್ ಕೇಳಿದೆ ಹೈಸ್ಕೂಲ್ ಕ್ಲರ್ಕ್, ಸರ್ ನಂಗೆ ಹುಡುಗಿರ ಸ್ಕೂಲಲ್ಲಿ ನಂಗೆ ಕೂತ್ಕೊಳ್ಳೋಕೆ ಇಷ್ಟ ಇಲ್ಲ, ನಂಗೆ ಯಾಕೋ ಮುಜುಗರ, ಸ್ವಲ್ಪ ನೀವು ಹೇಳ್ದಂಗೆ ಮಾತು ಜಾಸ್ತಿ, ನಾನು ಹೆಂಗ್ ಮಾಡೋದು, ಮಾತಾಡ್ಬಿಡ್ತೀನಿ ಏನೇ ಆದ್ರೂ ಗೊತ್ ನೇರವಾಗಿ. ಅದಕ್ಕೆ ಯಾರು ನಗ್ತಾರೆ, ಎಲ್ಲ ಹುಡುಗಿರ ಸೆಕ್ಷನ್ ಬೇಕು ಅಂತ ಕ್ಯೂ ನಿಂತ್ಕೋತಾರೆ, ನೀನೇನು ಹುಡುಗಿರ ಸೆಕ್ಷನ್ ಬೇಡ ಅಂತೀಯ. ಇಲ್ಲ ಸರ್ ನಂಗೆ ಯಾಕೋ ಮುಜುಗರ, I feel some ಏನೋ ಎಕ್ಸಾಕ್ಟ್ ಒಂಥರ ಎಂಬರಾಸಿಂಗ್ ಸಿಚುವೇಶನ್, ಎಂಬರಾಸ್ಮೆಂಟ್ ಬೇಡ, ಹಂಗಾರೆ ಹೋಗಿ ನೀನೇ ಪ್ರಿನ್ಸಿಪಾಲ್ ನೋಡು ಅಂದ್ರು. ಪ್ರಿನ್ಸಿಪಾಲ್ ನೋಡ್ಬೇಕಾದ್ರೆ ಹಿಂಗೆ ಭಾಳ ಹೊತ್ತು ಕಾಯ್ಬೇಕು. ಅಲ್ಲಪ್ಪ ಪಿ ಒನ್ ಸಿದ್ದಯ್ಯ ಬಿಟ್ಟ ಒಳಗಡೆ ಹೋದೆ, ಏನೋ ಏನೋ ಏನ್ ಗೊತ್ತು, ಫುಲ್ ಸೂಟು ಬಿ ವಿ ಬನ್ಮಯ್ಯನವರು, ಹಂಗಿತ್ತು ಗೊತ್ತದು. ಏನಪ್ಪ ಸರ್ ನಾನು ಸೆಕ್ಷನ್ ಚೇಂಜ್ ಮಾಡ್ಬೇಕು. ಯಾವ ಸೆಕ್ಷನ್ ಇದೆಯಾ ಈಗ? ಬಿನಲ್ಲಿದ್ದೀನಿ. ಈಗ ಯಾವ ಸೆಕ್ಷನ್ ಬೇಕು? ಸಿ. ಒಟ್ಟಲ್ಲಿ ಹುಡುಗಿರೆಲ್ಲರ ಸೆಕ್ಷನ್ ಒಂದೇ ಆಗ ಆಗುತ್ತೆ. ಹಾ, ಹುಡುಗಿರೆಲ್ಲರ ಸೆಕ್ಷನ್, ಅವ್ರಿಗೂ ಆಶ್ಚರ್ಯ. ಏನೇಯ ನೀನು ಇಷ್ಟು ಚಿಕ್ಕ ಹುಡುಗ ಎಲ್ಲಿಂದ ಬಂದೆ ನೀನು? ಹಿಂಗೆ ಹಿಂಗೆ mysuru, ನಾನು ರವೆ ಬೀದಿಯಿಂದ ಬರ್ತಿದ್ದೀನಿ, ಬನವಾಸ ಹೈಸ್ಕೂಲ್ ಹೋದೆ, ಎಲ್ಲ ಹುಡುಗಿರು, ಅವರು ಅದೇ ಹೇಳಿದ್ರು, ಎಲ್ಲ ಹುಡುಗಿರು ಸೆಕ್ಷನ್ ಬೇಕು ಅಂತ ಡಿಮಾಂಡ್ ಇರುವಾಗ ನೀವು ಹುಡುಗಿರು ಸೆಕ್ಷನ್ ಬೇಡ ಅಂತ ನನ್ನ ಅನುಭವದಲ್ಲಿ, ನನ್ನ ಈ ವಯಸ್ಸಲ್ಲಿ, ನನ್ನ ಎಕ್ಸ್ಪೀರಿಯನ್ಸಲ್ಲಿ ಫಸ್ಟ್ ಸ್ಟೂಡೆಂಟ್ ನೀನೇ ಅಂದ್ಬಿಟ್ಟು ಸೆಕ್ಷನ್ ಚೇಂಜ್ ಮಾಡೋ ಸೆಕ್ಷನ್ ಪಿ ಯು ಸಿ ಹುಡುಗಿರ ಸೆಕ್ಷನ್ ಮಾಡಿದೆ. ಅದಾದ್ಮೇಲೆ ಅದೇ ಬಿ ಕಾಮ್ ಮುಗಿಸ್ದೆ. ಆಮೇಲೆ ಉದ್ಯೋಗಕ್ಕೆ ಎಂಪ್ಲಾಯ್ಮೆಂಟ್ ಕಾರ್ಡ್ ಇದು ಹೇಳಲೇಬೇಕು. ಲಕ್ಷ್ಮೀಪುರಮಲ್ಲಿ ಗಣೇಶ ಟಾಕೀಸ್ ಎದುರುಗಡೆ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಇತ್ತು. ಅಲ್ಲಿ ನಾನು ಹತ್ತು ಪೈಸೆ ಕೊಟ್ಟು ಎಂಪ್ಲಾಯ್ಮೆಂಟ್ ಕಾರ್ಡ್ ಮಾಡಿಸ್ದೆ. ಹತ್ತು ಪೈಸೆ, ಜ್ಞಾಪಕ ಇರಲಿ ವೀಕ್ಷಕರೇ. ಅದು ರಿನ್ಯೂವಲ್ ಮಾಡಿಸೋದು ವರ್ಷಕ್ಕೊಂದ್ಸಲ.
ಅದಾದ್ಮೇಲೆ ವರ್ಷಕ್ಕೊಂದ್ಸಲ ಆದ್ಮೇಲೆ ಬಹಳ ವರ್ಷದ ಮೇಲೆ ಆರು ತಿಂಗಳಿಗೊಂದ್ಸಲ ರಿನ್ಯೂವಲ್. ನಿಮ್ ಕಾಲದಲ್ಲಿ ಅದು ಈಗ ಗೊತ್ತಿಲ್ಲ ಏನೋ. ಡಿಸ್ಟ್ರಿಕ್ಟ್ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಅಂತ ಇತ್ತು, ಈಗಲೂ ಇರ್ಬೇಕದು karnataka ಸರ್ಕಾರದ ವತಿಯಿಂದ.
ಓಕೆ.
ಆಗ ಬಳ್ಳಾರಿ ಸರ್ಕಾರದ ಜಿಲ್ಲಾ ವಯಸ್ಕರ ಶಿಕ್ಷಣ ಸಮಿತಿ ಇತ್ತು.
ಹ್ಮ್ ಹ್ಮ್
ಆಗ ನೀವೀಗ ಅದೇನೋ ಬುದ್ಧ ವಿಹಾರ ಮಾಡಿದ್ರಲ್ಲ, ಅದ್ರ ಎದುರುಗಡೆ ಲಕ್ಷ್ಮೀ ಸ್ಕೂಲ್ ಅದು, ಅಲ್ಲಿ ಎಂಪ್ಲಾಯ್ಮೆಂಟ್ ಆಫೀಸ್ ಇತ್ತು, ಎಕ್ಸ್ಚೇಂಜ್ ಆಫೀಸ್ ಅದು.
ಹೌದು. ಓಕೆ ಓಕೆ ಸರ್. ಹಾಂ ಹಾಂ
ಅದ್ರ ಎದುರುಗಡೆ ವಯಸ್ಕರ ಶಿಕ್ಷಣ ಸಮಿತಿನೂ ಇತ್ತು.
ಹ್ಮ್ ಹ್ಮ್
ಹಂಗಾಗಿ ನಾನು ಅಲ್ಲಿ ಕಾರ್ಡ್ ಮಾಡಿಸ್ದೆ. ಆ ಅದ್ರ ಮೂಲಕ ನನ್ನ ಅದು ಆ ಮೂಲಕ ನನಗೆ ಮೂರು ಕಡೆ ಉದ್ಯೋಗ ಬಂತು ವೀಕ್ಷಕರೇ. ಒಂದು ಎಂ ಎಸ್ ಸಿ ಬಿ, ಆಗ ಈಗ K E B K S C B ಅಲ್ಲ, M S C Mysore State Electricity Board ಮತ್ತು ಆಲ್ india ರೇಡಿಯೋ mysuru ಮತ್ತು ಯೂನಿವರ್ಸಿಟಿ. ಆ ನಮ್ಮ ತಾಯಿ ಕೇಳಿದೆ, ನಾನು ಒಬ್ಬನೇ ಮಗ ಅಲ್ವಾ, ನಮ್ಮ ತಾಯಿ ಅಲ್ಲೆಲ್ಲ ಹಂಗಪ್ಪ ಅದೇ, but K M S C K E B ಸಿಕ್ಕಿದ್ದು ಭದ್ರಾವತಿಗೆ ನನ್ನ ಅಪಾಯಿಂಟ್ಮೆಂಟ್ ಆರ್ಡ್ರು.
Okay sir.
ಈ ಆಕಾಶವಾಣಿ mysuru ಯಾದವಗಿರಿ, ಇನ್ನೊಂದು ಗಂಗೋತ್ರಿ, ಅದೇ ಕ್ರಾಫರ್ಡ್ ಹಾಲ್ University.
Okay sir. Craft.
ನಮ್ಮ ತಾಯಿ ಕೇಳಿದೆ, ಒಬ್ಬನೇ ಮಗ, ನಮ್ಮ ತಾಯಿ ತುಂಬಾ ಪೊಸೆಸಿವ್ನೆಸ್, ಅಟ್ಯಾಚ್ಮೆಂಟ್. ಅಪ್ಪ ನೀನು ಟ್ರಾನ್ಸ್ಫರ್ ಆಗಿ ಹೋಗ್ಲೇ ಬೇಡ ಕಣಪ್ಪ, ಯೂನಿವರ್ಸಿಟಿ ಇಲ್ಲ, ಯೂನಿವರ್ಸಿಟಿ ಅಲ್ಲಿ ಯಾರೋ ಒಬ್ರು ಬಂದು ಹೇಳು, ಕೆರೆಯಿಂದ ಆಚೆ ಕೆರೆಯಿಂದ ಈಚೆ, ಕೆರೆಯಿಂದ ಆಚೆ ಗಂಗೋತ್ರಿ, ಅದ್ ಬಿಟ್ರೆ ಕೆರೆಯಿಂದ ಈಚೆ ಕ್ರಾಫರ್ಡ್ ಹಾಲ್, ಬರೀ ಮಧ್ಯ ಕೆರೆ, ಇನ್ನೆಲ್ಲೂ ಹೋಗಲ್ಲ ನಿಮ್ಮ ಮಗ, ಹಂಗಾರೆ ಅಲ್ಲಿಗೆ ಹೋಗು ಮಗ ಅಂದ್ರು.
Okay
so ಹಂಗಾಗಿ ನಾನು mysuru ವಿಶ್ವವಿದ್ಯಾನಿಲಯಕ್ಕೆ ನನ್ನ ಪುಣ್ಯ ನಾಲ್ವಡಿ ಕೃಷ್ಣರಾಜ ಒಡೆಯರು ಸ್ಥಾಪನೆ ಮಾಡಿದಂಥ ಸಾವಿರದ ಒಂಬೈನೂರ ಆರರಲ್ಲಿ ಘನತೆವೆತ್ತ mysuru ವಿಶ್ವವಿದ್ಯಾನಿಲಯಕ್ಕೆ ಸೇರಿ ಮೂವತ್ತೇಳು ವರ್ಷಗಳ ಸೇವೆ ಮಾಡಿ ಎಪ್ಪತ್ತಾರಲ್ಲಿ ನಾನು ಟೆಂಪರರಿ ಸೇರಿದೆ. Centre for Commonwealth Literature and Research ಅಂತ, ಸಿ ಸಿ ಎಲ್ ಆರ್. ಆಗ ಸಿ ಡಿ ನರಸಿಂಹಯ್ಯನವರು ಅದಕ್ಕೆ ಇಂಗ್ಲಿಷ್ ಡಿಪಾರ್ಟ್ಮೆಂಟ್ ಚೇರ್ಮನ್ನು. ಅದನ್ನ ಸಿ ಸಿ ಎಲ್ ಆರ್ ಅಂದ್ರೆ Commonwealth Centre for Commonwealth Literature and Research, ಅದು ಇಲ್ಲಿದಲ್ಲ, ಇಂಗ್ಲೆಂಡ್ ಅದು.
okay sir.
So ಅದನ್ನ ಆ ಒಂದು ಚೇರ್ನ ತಂದವರು ಇಲ್ಲಿಗೆ ಸಿ ಡಿ ನರಸಿಂಹಯ್ಯನವರು.
ಹ್ಮ್
ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋದ್ರು ಪ್ರೊಫೆಸರ್ ಎಚ್ ಎಚ್ ಅಣ್ಣೇಗೌಡ. ಅವರ ಡಿಪಾರ್ಟ್ಮೆಂಟ್ ನಾನು ಡೈಲಿ ವೇಜಸ್ಗೆ ಮೊಟ್ಟ ಮೊದಲು ಸೇರಿದ್ದು. ದಿನಕ್ಕೆ ಹತ್ತು ರೂಪಾಯಿ, ಹನ್ನೆರಡು ರೂಪಾಯಿ, ದಿನಕ್ಕೆ ಹನ್ನೆರಡು ರೂಪಾಯಿ T C C typist cum clerk ನಾನು ಸೇರಿದ್ದಲ್ಲಿ.
ಹ್ಮ್ ಹ್ಮ್ okay sir.
ಅಲ್ಲಿಂದ ನನ್ನ ವಿಶ್ವವಿದ್ಯಾನಿಲಯದ ಮತ್ತು ಮಾನಸ ಗಂಗೋತ್ರಿಯ ಪಾದಾರ್ಪಣೆ ಪ್ರಾರಂಭವಾಗಿ ನಂತರ ಉತ್ತಮ ಹುದ್ದೆ ಪಡೆದು ಅಲ್ಲಿಂದ ಪರ್ಮನೆಂಟ್ ಆಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು mysuru ವಿಶ್ವವಿದ್ಯಾನಿಲಯದ ನಿವೃತ್ತನಾದೆ. ಆ ಆ ನಡುವೆ ಅನೇಕ ಏನು ಇದು ಏನೋ ನೆನಪುಗಳು ಬರ್ತವೆ, ಕೆಲಸಗಳು, ಉದ್ಯೋಗಗಳು ಬರ್ತವೆ. ಬಟ್ ಎಲ್ಲೇ ಹೋದ್ರು ನಾನು ವಿಶ್ವವಿದ್ಯಾನಿಲಯ ಈಗಲೂ ನನ್ನ ಆತ್ಮೀಯ ಗೆಳೆಯರು, ಅಷ್ಟು ವೈಸ್ ಚಾನ್ಸಲರ್ಗಳಿಗೆಲ್ಲ ನಾನು ಧನ್ಯವಾದ, ಕುಲಸಚಿವರಿಗೆ ಧನ್ಯವಾದ, ನನ್ನ ಸಹೋದ್ಯೋಗಿ ಮಿತ್ರರಿಗೆ ಅಪಾರ ಕೃತಜ್ಞತೆ. ಯಾಕಂದ್ರೆ ನಾನು ಸ್ವಲ್ಪ ಮುಂಗೋಪಿ, ತುಂಬಾನೇ ಮುಂಗೋಪಿ. ಬಟ್ ಒಂದ್ ತಿಳ್ಕೊಳ್ಳಿ ವೀಕ್ಷಕರೇ, always short tempered people are always good hearted people. Short tempered people are always good hearted. Short ಟೆಂಪರ್ಡ್ಗೆ heart ಚೆನ್ನಾಗಿರುತ್ತೆ. ಆಮೇಲೆ ಒಂದೇ ಗೊತ್ತಾ, ನಾನು ಈಗ ನಮ್ಮ ಸುವರ್ಣ ಚಾನೆಲ್ ಅವರು ಸಾಹೇಬರು ನೇರ ದಿಟ್ಟ ನಿರಂತರ ಉಪಯೋಗಿಸ್ತಾರೆ. ನನಗೆ ನನ್ನ ಮಿತ್ರರು ಹೇಳೋದು, ನಾನು ಆಗ್ಲೇ ನೇರ ದಿಟ್ಟ ನಿರಂತರ ವಿಶ್ವವಿದ್ಯಾನಿಲಯಕ್ಕೆ ಸೇರಿದಾಗ ತುಂಬಾ ಖಂಡಿತವಾದಿ, ಲೋಕ ವಿರೋಧಿ. ಹಾಗೆ ನನಗೆ ಶತ್ರುಗಳು, ಹಿತಶತ್ರುಗಳು ಜಾಸ್ತಿ ಇದ್ರು ಶತ್ರುಗಳಿಗಿಂತ ಮಿತ್ರರು ಇದ್ದದ್ರಲ್ಲಿ. ಬಟ್ ಒಂದಂತೂ ನಿಜ, ಯಾವಾಗಲೂ ಒಳ್ಳೆಯದನ್ನೇ ಮಾಡಿ ಒಳ್ಳೆಯವರಾಗಿ ನಿಮಗೆ ಜೀವನದಲ್ಲಿ ಒಳ್ಳೆಯದೇ ಆಗುತ್ತೆ, ನಿಮಗೆ ಒಳ್ಳೆಯದೇ ದೊರಕುತ್ತೆ. ಹಾಗಾಗಿ ನನ್ನ ಅನುಭವ ವಿಶ್ವವಿದ್ಯಾನಿಲಯದಲ್ಲಿ ಬಹಳ ಜೋರು, ಕಷ್ಟ ಸುಖ ನೋವು ನಲಿವು, ಬಟ್ ಖುಷಿ ಪಟ್ಟೆ. I enjoyed my life service I enjoyed everything with my counterparts, with my colleagues, with my friends, with students, especially ವಿದ್ಯಾರ್ಥಿಗಳಿಗೆ ನಾನು ತುಂಬ ಧನ್ಯವಾದ. ಯಾಕಂದರೆ ವಿದ್ಯಾರ್ಥಿಗಳಿಲ್ಲದೆ ಒಂದ್ಸಲ ಹೇಳಿದ್ದೆ ಒಬ್ರಿಗೆ ಭಾಷಣ ಮಾಡುವಾಗಲೇ, ಎನ್ ಎಸ್ ಎಸ್ ಕ್ಯಾಂಪಲ್ಲಿ, ಎನ್ ಸಿ ಸಿ ಕ್ಯಾಂಪಲ್ಲಿ, ಫೈನ್ ಆರ್ಟ್ಸ್ ಕಾಲೇಜಲ್ಲಿ ಆಯಿತು, ಲಲಿತಕಲಾ ಕಾಲೇಜಲ್ಲಿ ನಾನು ಇಷ್ಟಪಡೋರು ವಿದ್ಯಾರ್ಥಿಗಳು. ಯಾವತ್ತು ನನ್ನ ಆಡಳಿತದಲ್ಲಿ ನನ್ನ ದರ್ಬಾರಲ್ಲಿ ವಿದ್ಯಾರ್ಥಿಗಳಿಗೆ ನೋಯಿಸ್ತಲ್ಲ. ಯಾಕೊತ್ತಾ? ವಿದ್ಯಾರ್ಥಿಗಳಿದ್ರೆ ಅಧ್ಯಾಪಕರು, ಅಧ್ಯಾಪಕರು ವಿದ್ಯಾರ್ಥಿಗಳಿದ್ರೆ ವಿಶ್ವವಿದ್ಯಾನಿಲಯ. ನಾವಿದ್ರೆ ತಾನೇ ಕಾಲೇಜು, ವಿದ್ಯಾರ್ಥಿಗಳಿಲ್ಲದೆ no college, no students no college, no students no college, no staff no university.
No college.
ಹಾಗಾಗಿ ಸ್ಟೂಡೆಂಟ್ಸ್ ಮುಖ್ಯ. ಯಾವುದೇ ಒಂದು ವಿಶ್ವವಿದ್ಯಾನಿಲಯ, ಕಾಲೇಜು, ಅಧ್ಯಾಪಕರ ಜೀವನಕ್ಕೆ ವಿದ್ಯಾರ್ಥಿಗಳೇ ಬಹಳ ಮುಖ್ಯ. ಅದಕ್ಕೆ ವಿದ್ಯಾರ್ಥಿಗಳಿಗೆ ನನ್ನದೊಂದು ದೊಡ್ಡ ಸಲಾಂ.
ಸರ್, ಇಲ್ಲಿವರೆಗೂ ಸಾಕಷ್ಟು ವಿಷಯ ತಿಳಿಸ್ಕೊಟ್ಟಿದ್ರ. ಈಗ ನಿಮ್ಮ ವೈವಾಹಿಕ ಜೀವನದ ಬಗ್ಗೆ, ಆ ಒಂದು ಕುಟುಂಬದ ಬಗ್ಗೆ, ಮತ್ತೆ ಈಗ ಸಾಹಿತ್ಯಿಕವಾಗಿ ನೀವು ಸಾಕಷ್ಟು ಸೇವೆಗಳನ್ನ ಮಾಡಿದ್ದೀರಿ, ಸಾಕಷ್ಟು ಗುರುತಿಸ್ಕೊಂಡಿದ್ದೀರಿ. ಕುಮಾರ ಕವಿ ಆದ ಮೇಲೆ ನಿಮ್ಮದಷ್ಟು ಕಾರ್ಯಕ್ರಮಗಳು, ಬೆಳವಣಿಗೆಗಳು ಆಗಿವೆ. ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳು ಕೊಡಿ ಸರ್ ದಯವಿಟ್ಟು.
ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಇಷ್ಟಂತೂ ನಿಜ. ನಾನು ಮೊದಲೇ ಹೇಳಿದ್ನಲ್ಲ, ನಾನು ತುಂಬಾ ಮುಂಗೋಪಿ, ದುಡುಕು ಸ್ವಭಾವ. ಬಟ್ ನನ್ನ ಮುಂಗೋಪ ದುಡುಕು ಸ್ವಭಾವವನ್ನ ತೊಡೆದು ಹಾಕಿ ನನ್ನನ್ನು ಮನುಷ್ಯನನ್ನಾಗಿ, ಪರಿಪೂರ್ಣ ಮನುಷ್ಯನನ್ನಾಗಿ ಮಾಡಿದ್ದು ನನ್ನ ಧರ್ಮಪತ್ನಿ ಶ್ರೀಮತಿ ಪ್ರೇಮ. ಯಾಕಂದ್ರೆ ಅದಕ್ಕೆ ಮುಂಚೆ ನಾನು ಹೇಳಿದ್ನಲ್ಲ, ತುಂಬಾ ಡಾಮ್ ಡೂಮ್ ಅಂತ, ಬಹಳ very straight forward, very dashing and the boldest boldest employee, boldest human. ನಾನು ತುಂಬಾ ತುಂಬಾನೇ ನೇರ ದಿಟ್ಟ ನಿರಂತರ, ಆಮೇಲೆ ಮುಂಗೋಪಿ, ಆಮೇಲೆ ತುಂಬಾನೇ ಒಂಥರ ಸಿಸ್ಟಮ್. ನಾನು ಡಿಸಿಪ್ಲಿನ್ ತುಂಬಾ ಇಷ್ಟಪಡ್ತೀನಿ, ಅದೊಂದು ಹೇಳಲೇಬೇಕು ವೀಕ್ಷಕರೇ. ಡಿಸಿಪ್ಲಿನ್ ಇಲ್ಲದ್ರೆ you are unfit to become a human being ಅಂತ. ನೀ ಮನುಷ್ಯನೇ ಅಲ್ಲ, ಶಿಸ್ತಿರ್ಬೇಕು ಜೀವನದಲ್ಲಿ. ಯಾವುದೇ ಒಂದು ಪದಾರ್ಥ ಎಲ್ಲಿಂದ ತಗೋತೀವೋ ಅದು ಅಲ್ಲೇ ಇಡಬೇಕು ನನ್ನದು. ನಾನು ತುಂಬಾ ಇಷ್ಟಪಡ್ತೀನಿ ಅದನ್ನ. ಯಾಕಂದ್ರೆ ಡಿಸಿಪ್ಲಿನು, ಡಿಗ್ನಿಟಿ, ಡೆಕೋರಮ್ ಇಲ್ಲದ್ರೆ ಲೈಫ್ ಅಲ್ಲ. ಇದನ್ನೇ ನಾನು ವಿಶ್ವವಿದ್ಯಾಲಯ ನನ್ನ ಸರ್ವಿಸ್ ಪೂರ್ತಿ ಮಾಡಿದ್ದು. ಇದನ್ನೇ ನಾನು ನನ್ನ ಹೆಂಡತಿಗೂ ಅದೊಂದು ವಿಷಯದಲ್ಲಿ ನನ್ನ ಹೆಂಡತಿ ಸ್ವಲ್ಪ, ಯಾಕಂದ್ರೆ ಅವರೆಲ್ಲ ಮಂಡ್ಯ, ನನ್ನ ಶ್ರೀಮತಿಯವರು ಮಂಡ್ಯ, ಮೂಲತಃ ಮಂಡ್ಯದವರು. ಸೊ ಹಾಗಾಗಿ ನನ್ನ ಮಂಡ್ಯದ ಜನತೆಗೂ ಈ ಮೂಲಕ ಧನ್ಯವಾದ. ಬಹಳ ಒಳ್ಳೆ ಹೆಣ್ಣುಮಗಳನ್ನ ನಾವು ನನಗೆ ದೊರಕಿಸ್ಕೊಟ್ರಿ. ಅದು ನಮ್ಮ ಅಕ್ಕನ ಕಡೆಯಿಂದ, ನಮ್ಮ ಅಕ್ಕ ಶ್ರೀಮತಿ ವಸಂತ ಅಂತ, ಅವರು ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿದ್ರು, ಆರೋಗ್ಯ ಇಲಾಖೆಯಲ್ಲಿ. ಅವ್ರ ಕಡೆಯಿಂದ ಪರಿಚಯವಾಗಿ ನನಗೆ ನನ್ನ ಹೆಂಡತಿ ದೊರಕಿದ್ದು. ನನ್ನ ಹೆಂಡತಿ ನೆಹರು ನಗರ, ಮಂಡ್ಯ ಜನರಲ್ ಹಾಸ್ಪಿಟಲ್ ಹಿಂಭಾಗ ನೆಹರು ನಗರ. ಅಲ್ಲಿ ನಮ್ಮ ಮಾವ ಹ್ಮ್ ಮತ್ತು ನಮ್ಮ ಅತ್ತೆ ಇದ್ರು. ನಮ್ಮ ಅತ್ತೆ ನಾಗಮ್ಮ ಅಂತ, ನಮ್ಮ ಮಾವ ತಿಮ್ಮೇಗೌಡರು ಅಂತ. ಸೊ ಅವರಿಬ್ಬರ ದಾಂಪತ್ಯ ದಂಪತಿಗಳ ಪುತ್ರಿ ನನ್ನ ಮಡದಿ. ಅವರು ಐದು ಜನ ಮಕ್ಕಳು, ನನ್ನ ಹೆಂಡತಿ ಮತ್ತು ನನ್ನ ಹೆಂಡತಿ ತಂಗಿ ಇಂದ್ರ. ಅದಾದ್ಮೇಲೆ ಮೂರು ಜನ ಅವರಿಗೆ ಸೋದರರು. ಮೊದಲನೇವರು ನಾಗೇಂದ್ರ, ಎರಡನೇವರು ಕುಮಾರ, ಮೂರನೇ ಲೋಕೇಶ್ ಅಂತ, ಎಂ ಟಿ ಲೋಕೇಶ್ ಅಂತ. ಅವರು ಮಂಡ್ಯ ಸಿಟಿ ಕ್ಲಬ್ ಅಲ್ಲಿ ಮ್ಯಾನೇಜರ್ ಆಗಿದ್ರು. ಈಗ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಸ್ವಂತ ಉದ್ದಿಮೆಯನ್ನು ನಡೆಸ್ತಿದ್ದಾರೆ ನನ್ನ ಬಾಂಬೆದ. ಇದಿಷ್ಟು ನನ್ನ ಹೆಂಡತಿ ಕಡೆ. ಆ ಮಹಾಲಕ್ಷ್ಮಿ ಮಾತ್ರ ನನ್ನ ಹೆಂಡತಿ. ಅವಳಿಂದ ನಾನು ಮನುಷ್ಯನಾದೆ ಅಂತ ನಾನು ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಇವತ್ತೇನು ಇದನ್ನು ಹೇಳಿದ್ನಲ್ಲ, ಸಹನಾ ಮೂರ್ತಿಯಾಗಿ ತಾಳ್ಮೆಯಿಂದ ಸ್ವಲ್ಪ ಸಂತೋಷ, ಸುಖ ಮತ್ತು ಮುಂಗೊಪ್ಪು ಬಿಟ್ಟು ನಿಜವಾದ ಪರಿಪೂರ್ಣ ಮನುಷ್ಯ, a complete man today. What you are seeing is just because of my better half, that is my wife Shrimati Prema.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.